ನಾನು ಮೊದಲೇ ಹೇಳ್ತಾ ಇದ್ದೆ, ಇನ್ನೊಬ್ರು ಗೆಸ್ಟ್ ಸಹ ಜಾಯ್ನ್ ಆಗ್ತಾರೆ ಅಂತ. ಅವರು ಬೇರೆ ಯಾರು ಅಲ್ಲ, ತನುಜ ಅವರು. ತನುಜ ಅವರೇ, ನಿಮಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂಡ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಸಿನಿಮಾ ರಿಲೀಸ್ ಆಗ್ತಾ ಇದೆ, ಸೊ ಕನಸಿನ ಕೋಟಿ.
ಎಸ್, ಇದು ನನ್ನ ಮೊದಲ ಕನಸಿನ ಹೆಜ್ಜೆ ಅಂತಲೇ ಹೇಳ್ಬೋದು. This is my first film. So Koti release ಆಗ್ತಾ ಇರೋದು ಒಂದು ಮೋಸ್ಟ್ ಎಕ್ಸೈಟಿಂಗ್ ಥಿಂಗ್ ನನ್ನ ಜೀವನದಲ್ಲಿ. ಹೇಳ್ದಂಗೆ ಫಸ್ಟ್ ಸಿನಿಮಾ ಅಲ್ವಾ, ಸೊ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಸ್ವಲ್ಪ ನರ್ವಸ್ನೆಸ್ ಇರುತ್ತೆ ಸಿನಿಮಾ ಬಗ್ಗೆ ಎಲ್ಲ, ಅಂದರೆ ಹೇಗೆ ಜನ ಆಕ್ಸೆಪ್ಟ್ ಮಾಡ್ತಾರೆ ನನ್ನನ್ನು, ನನ್ನ ಪಾತ್ರನ ಅಂತ. ಅದು ಬಿಟ್ಟರೆ ಇನ್ನೇನು ನರ್ವಸ್ನೆಸ್ ಇಲ್ಲ. ಇವರೆಲ್ಲ ನಮ್ಮ ಅಣ್ಣ ಕೇಳಬೇಕಾ, ತಿಂದಾಕಿದ್ದಾರೆ.
ಅಣ್ಣ ಹೇಗೆ, ಅಣ್ಣ ಎಲ್ಲ ಕೊಡಿಸ್ತಾರ? ಏನು ಅಣ್ಣ ಅಂದ್ರೆ ನಮ್ಗೆ ಏನೇ ಕೇಳಿದ್ರು ನಾವು ಅಣ್ಣ ಇದು ಕೊಡಿಸು ಅಂದ್ರೆ ಸಾಕು ಕೊಡಿಸ್ತಾರಲ್ಲ, ಹಾಗೇನಾ ಅಣ್ಣ ಯಾವ ತರ ಅಂತ?
100% ಕೊಡ್ಸೋದು ಅಂದರೆ ಇವಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ, ಅಣ್ಣನ ಇದು ಕೇಳ್ಬೋದಾ ಕೇಳಬಾರ್ದಾ ಅಂತನೂ ಒಂದು ಏನು ಸೂಕ್ಷ್ಮತೆ ತಿಳಿದಿರೋಂಥ ಒಂದು ಹುಡುಗಿ ಮಹತಿ. ಸೊ she knows ಏನು ಕೇಳ್ಬೇಕು ಅಣ್ಣನ, ಏನು ಕೇಳಬಾರ್ದು ಅಂತ ಗೊತ್ತಿರುತ್ತೆ. ಬಟ್ ಕೇಳಿದನ್ನೆಲ್ಲ ಕೊಡಿಸ್ತಾರೆ ಅಣ್ಣ.
ಓಕೆ, ಎಷ್ಟು ಜನ ತಂಗಿ ಇದ್ದಾರೆ ಧನಂಜಯ ಅವರೇ ನಿಮಗೆ?
ನನಗೆ ನಮ್ಮ ಅಂದರೆ ಈಗ ನಮ್ಮದು ದೊಡ್ಡ ಕುಟುಂಬ, ತುಂಬ ಜನ ಇದ್ದಾರೆ. ಸೊ ಹಾಗೆ ಈಗ ನೋಡಿ, ದೇವರ ಕುಟ ತಂಗಿ ಕೋಟಿಗೆ ಬಂದಮೇಲೆ ಅವರು ಒಂಥರ ಎಲ್ಲ ತಮ್ಮ ತಂಗಿನೇ ಆಗ್ಬಿಟ್ರು ಇಬ್ಬರೂ. ಚೆನ್ನಾಗಿರೋದು ಸೆಟ್ಟಲ್ಲಿ ಅವರಿಬ್ಬರ ಜೊತೆ ಟೈಮ್ ಪಾಸ್ ಮಾಡಿಕೊಂಡು. ಆವಾಗವಾಗ ಮೋಕ್ಷ ಅವ್ರು ಬೇರೆ ಜೋರಾಗಿ ನಕ್ಬಿಟ್ಟೆಲ್ಲ ಚೆನ್ನಾಗಿರೋದು,
ಇದ್ದಾರಲ್ವಾ, ಒಂದು ತಂಗಿ ಕ್ಯಾರೆಕ್ಟರ್, ಒಬ್ರು ಹೀರೋಯಿನ್ ಕ್ಯಾರೆಕ್ಟರ್. ಸೊ ಇವರಿಬ್ರು ಸಹ ಹೇಗಿದ್ರು ಶೂಟಿಂಗ್ ಅಲ್ಲಿ, ಶೂಟಿಂಗ್ ಸೆಟ್ ಅಲ್ಲಿ ಹೇಗಿದ್ರು, ಯಾವ ತರ?
ಚೆನ್ನಾಗಿತ್ತು ಸಿನಿಮಾ. ಈಗ ಮಾಮೂಲಿ ಹೇಳ್ದಂಗೆ ಅದು ನಾವು ಫ್ಯಾಮಿಲಿ ಥರ ಇತ್ತು ಅಂತೆಲ್ಲ ಹೇಳ್ತಾರಲ್ಲ, ಇಲ್ಲೂ ಹಂಗೆ ಇತ್ತು ಎಲ್ಲ. It was a family. ಈಗ ತಾರಮ್ಮ, ನಾನು, ಪೃಥ್ವಿ, ತನುಜ ಎಲ್ಲ ಜೊತೆಗಿದ್ದಾಗ
ತಾರಮ್ಮ ನಿಮ್ಮ ಕಾಂಬಿನೇಷನ್ ಇದು ಫಸ್ಟ್ ಅಲ್ಲ, ಸೊ ಸಾಕಷ್ಟು ಸಿನಿಮಾಗಳಿದೆ, ಒಂಥರ ಒಂದು ಮಜಾ ಇದೆ ನಿಮ್ಮಿಬ್ರು ಕಾಂಬಿನೇಷನ್ ಸಿನಿಮಾ.
ಸೊ ಅವ್ರು ಆಫ್ ಸ್ಕ್ರೀನು ಅದೇ ರಿಲೇಷನ್ಶಿಪ್ನ ಶೇರ್ ಮಾಡ್ತಾರೆ, ಅವ್ರು ಹಾಗೆ ಇರ್ತಾರೆ, ನಮ್ಮ ಬೈಯೋದಿರಲಿ ಇನ್ನೊಂದು ಎಲ್ಲದೂ. ಸೊ ಹಂಗಾಗಿ ಅದು ಆನ್ ಸ್ಕ್ರೀನು ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಎಲ್ಲರೂ ಒಟ್ಟೊಟ್ಟಿಗೆ ಇರ್ತಾಯಿದ್ವಿ, ಏನು ಆರಾಮಾಗಿ ಆಟ ಹೊಡ್ಕೊಂಡು ಎಲ್ಲ ಮಜಾ ಮಾಡಿಕೊಂಡು ಎಲ್ಲ. ಅದು ಆಫ್ ಸ್ಕ್ರೀನು ಕೂಡ ಅದೇ ಸಂಬಂಧ ಹಂಗೆ ಕ್ಯಾರಿ ಆಗಿದೆ. ಆ್ಯಂಡ್ ನಾನು I think ಈ ಸಿನಿಮಾದಲ್ಲೇ ಅನ್ಸುತ್ತೆ ನನಗೆ ತಮ್ಮ ತಂಗಿ ಎಲ್ಲ ಇರೋದು ಫಸ್ಟ್ ಟೈಮ್. ಒಂದು ಹಿರಿಯಣ್ಣನ ಪಾತ್ರ ಮಾಡಿ ಜವಾಬ್ದಾರಿ ಹೊತ್ಕೊಂಡೆಲ್ಲ ಓಡಾಡಿದ್ದೀನಿ ಸಿನಿಮಾದಲ್ಲಿ, ತುಂಬ ಜವಾಬ್ದಾರಿ ಹೊತ್ಕೊಂಡು ಓಡಾಡಿದ್ದೀನಿ.
ತುಂಬಾ ಜವಾಬ್ದಾರಿ.
ನಿಮಗೆ ಹೇಗೆ ಹೀರೋ ಹೀರೋಯಿನ್ನು ಇವ್ರುಗಳ ಪಾತ್ರ ಅಷ್ಟೇ ಅಲ್ಲದಲ್ಲೇ ಬೇರೆ ಪಾತ್ರಗಳು ನಿಮಗೆ ಸಿನಿಮಾದಲ್ಲಿ ಅಷ್ಟೇ ಅದು ತುಂಬ ಚೆನ್ನಾಗಿ ಕಾಡುತ್ತೆ. ಅದು ರಮೇಶ್ ಇಂದ್ರ ಅವ್ರ ಪಾತ್ರ ಇರಲಿ, ತಮ್ಮ ತಂಗಿ ಇರಲಿ, ರಂಗಾಯಣ ರಘು ಅವರಿರಲಿ, ಎಲ್ಲರೂ ತುಂಬ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.